ಶನೇಶ್ವರನ ಒಂದು ದರ್ಶನ ಆದ ಮೇಲೆ ಆಂಜನೇಯನ ಒಂದು ದರ್ಶನ. ಎಳ್ಳೆಣ್ಣೆಯನ್ನ ಭಗವಂತನಿಗೆ ಹಾಕಿದ್ರೆ ಅವರಿಗೆ ಆ ಒಂದು ಸರ್ಪದೋಷ, ತದನಂತರ ಚರ್ಮ ರೋಗಗಳು ಅಂದ್ರೆ ಈ ಸ್ಕಿನ್ ಅಲರ್ಜೀಸ್ ಏನಾದರೂ ಇದ್ರೆ ಅದೆಲ್ಲ ಕೂಡ ಹೋಗುತ್ತೆ. 600 ವರ್ಷದ ಇತಿಹಾಸ ಇದೆ ಅಂತ ಹೇಳಿ ನಮಗೆ ದಾಖಲಾಗಿದೆ. ಈ ರಾವಣಾಸುರ ಎಲ್ಲ ಅಷ್ಟದಿಕ್ಪಾಲಕರನ್ನ, ತದನಂತರ ನವಗ್ರಹಗಳನ್ನೆಲ್ಲ ಕೂಡ ತನ್ನ ಒಂದು ಆಧೀನದಲ್ಲಿ ಇಟ್ಕೊಂಡಿದ್ನಂತೆ. ಈ ರಾಜಗೋಪುರ ನಿರ್ಮಾಣ ಆಗ್ತಾ ಇರೋವಾಗ ಕೋವಿಡ್ ಬಂದು 4 ವರ್ಷ ಈ ಒಂದು ರಾಜಗೋಪುರ ನಿರ್ಮಾಣ ಆಗಲಿಲ್ಲ. ನಾವು ಪ್ರಾರ್ಥನೆ ಮಾಡಿಕೊಂಡ ಮೇಲೆ ಆಂಜನೇಯ ಸ್ವಾಮಿ ಬಲಕೈಯಲ್ಲಿ ಹೂವು ಇಟ್ಟಿದ್ರೆ ಬಲಕೈಯಲ್ಲಿ ಹೂವು ಕೊಟ್ಟ. ಲಂಕಾ ದಹನ ಆಗೋ ಸಮಯದಲ್ಲಿ ಆಂಜನೇಯನ ಒಂದು ಬಾಲ ಹೀಗೋಯ್ತಂತೆ ಆ ಒಂದು ರಾವಣಾಸುರ ಒಂದು ಸಿಂಹಾಸನಕ್ಕೆ. ದೇವಸ್ಥಾನ ಸಿಂಧೂರ ಆಂಜನೇಯ ಸ್ವಾಮಿ ಅಂತ. ಈ ಒಂದು ಆಂಜನೇಯನಿಗೆ ವಿಶೇಷವಾಗಿ ಸಿಂಧೂರ ಅಲಂಕಾರವನ್ನು ನಾವು ಮಾಡ್ತೇವೆ. ಇದು ಲಕ್ಷ್ಮೀನಾರಾಯಣ ಸ್ವಾಮಿ ಅಂತ.
ನಮಸ್ತೆ ವೀಕ್ಷಕರೇ, ನಾವು ಇವತ್ತು ಯಲಹಂಕ ಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ನಮ್ಮ ಜೊತೆ ಸುಂದರ್ ಕೃಷ್ಣ ಭಟ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ತೆ ಅರ್ಚಕರೇ.
ನಮಸ್ಕಾರ.
ತಾವು ಈ ದೇವಸ್ಥಾನದ ಇತಿಹಾಸ ಹಾಗೂ ನಾಡಪ್ರಭು ಕೆಂಪೇಗೌಡರು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಇದೆ. ಸೊ ಇದ್ರ ವಿಚಾರವಾಗಿ ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು.
ವಂದೇ ಲಕ್ಷ್ಮೀಪತಿಂ ದೇವಂ ಶಂಖಚಕ್ರಗದಾಧರಂ ವಿದ್ಯಾಮೂರ್ತಿಂ ಹಯಗ್ರೀವಂ ಶಬ್ದಾರ್ಥಜ್ಞಾನಲಬ್ಧಯೇ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಅಂಜನಾನಂದನಂ ವೀರಂ ಜಾನಕೀ ಶೋಕನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಶ್ರೀರಾಮಹೃದಯಾನಂದಂ ಭಕ್ತಕಲ್ಪಮಹೀರುಹಂ ಪಾರಿಜಾತತರುಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತೀಂ ನಮತ ರಾಕ್ಷಸಾಂತಕಂ. ಬೆಂಗಳೂರು ನಗರದ ಹೆಬ್ಬಾಗಲು Yelahanka Gate Sri Anjaneya Swami ದೇವಸ್ಥಾನ, Mysore Bank circle ಅಂತ ಕೂಡ ಹೇಳ್ತಾರೆ. ಈ ದೇವಸ್ಥಾನ ಸುಮಾರು 600 ವರ್ಷದ ಇತಿಹಾಸ ಇದೆ ಅಂತ ಹೇಳಿ ನಮಗೆ ದಾಖಲಾಗಿದೆ. ಕೆಂಪೇಗೌಡರು ಇದನ್ನು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಇದು ವ್ಯಾಸರಾಯರ ಪ್ರತಿಷ್ಠೆ.
ಈ ವ್ಯಾಸರಾಯರ ಪ್ರತಿಷ್ಠೆ ಬರೀ ಸುಮ್ಮನೆ ಒಂದು ಗರ್ಭಗೃಹ ಮಾತ್ರ ಇತ್ತು. ತದನಂತರ ಕೆಂಪೇಗೌಡರು ಬಂದು ಈ ಒಂದು ಆಂಜನೇಯ ಸ್ವಾಮಿಯ ಒಂದು ಗೋಪುರವನ್ನು ಇಟ್ಟುಕೊಂಡು ಈ ಬೆಂಗಳೂರು ನಗರ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ದಾಖಲೆಗಳಿದೆ. ಇದು ಸೆಂಟರ್ ಪಾಯಿಂಟ್ ಥರ ಇಟ್ಟುಕೊಂಡು ನಾಲ್ಕು ದಿಕ್ಕುಗಳಲ್ಲಿ ಕೂಡ ಇದೇ ರೀತಿಯಾದ ಒಂದು ಗೋಪುರವನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಶ್ರೀ ವೀರಾಂಜನೇಯ ಸ್ವಾಮಿಯ ಒಂದು ಹನುಮ ಜಯಂತಿ. ಇವತ್ತಿನ ದಿವಸ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಮತ್ತು ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ, ತೋಮಾಲ ಸೇವೆ ಇತ್ಯಾದಿಗಳೆಲ್ಲ ಕೂಡ ಆಗಿ ಮಹಾಮಂಗಳಾರತಿ ಆಗ್ತಾ ಇದೆ. ನೋಡೋ ಪ್ರತಿ ಒಂದು ವೀಕ್ಷಕರಿಗೂ ಕೂಡ ಶ್ರೀ ವೀರಾಂಜನೇಯ ಸ್ವಾಮಿಯ ಒಂದು ಸಂಪೂರ್ಣ ಅನುಗ್ರಹ ಆಗಬೇಕಾಗಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ಈ ಒಂದು ದೇವಸ್ಥಾನ ಸಿಂಧೂರ ಆಂಜನೇಯ ಸ್ವಾಮಿ ಅಂತ. ಈ ಒಂದು ಆಂಜನೇಯನಿಗೆ ವಿಶೇಷವಾಗಿ ಸಿಂಧೂರ ಅಲಂಕಾರವನ್ನು ನಾವು ಮಾಡ್ತೇವೆ. ಈ ಸಿಂಧೂರ ಎಲ್ಲ ಕೂಡ ಸ್ವಾಮಿಗೆ ಹಚ್ಚುತ್ತಾ ಇರ್ತೀವಿ. ಯಾತಕ್ಕೆ ಈ ಆಂಜನೇಯ ಸ್ವಾಮಿಗೆ ಸಿಂಧೂರ ವಿಶೇಷ ಅಂತ ಹೇಳಿದ್ರೆ, ಶ್ರೀರಾಮ ವನವಾಸದಲ್ಲಿ ಸೀತೆಯ ಹತ್ರ ಹೇಳ್ತಾ ಇದ್ರಂತೆ, ಸೀತಾ ನೀನು ಸಿಂಧೂರವನ್ನು ಇಟ್ಟುಕೊಂಡ್ರೆ ತುಂಬ ಚೆನ್ನಾಗಿರ್ತೀಯ, ನನಗೆ ಸಿಂಧೂರ ಬಣ್ಣ ಸಿಂಧೂರ ವರ್ಣ ಅಂದರೆ ನನಗಿಷ್ಟ ಅಂತ ಹೇಳಿ. ಆಗ ಆಂಜನೇಯ ಆ ಮಾತನ್ನ ಕೇಳಿಸ್ಕೊಂಡು ಶ್ರೀರಾಮನಿಗೆ ಸಿಂಧೂರದ ಬಣ್ಣ ಅಂದರೆ ತುಂಬ ಪ್ರೀತಿ ಅಂತ ಹೇಳಿ ಮೈಯೆಲ್ಲ ಕೂಡ ಸಿಂಧೂರ ಹಾಕೊಂಡ್ ಬಂದಿದ್ದಾನಂತೆ. ಆಗ ರಾಮ ಮತ್ತು ಸೀತೆ ನೋಡಿ ಆ ಒಂದು ಭಕ್ತಿಗೆ, ರಾಮನ ಮೇಲೆ ಇರೋ ಒಂದು ಭಕ್ತಿಗೆ ಆ ರಾಮ ಕೇಳದಂತೆ, ಯಾಕಪ್ಪ ಈ ಥರ ಅಂತ ಹೇಳಿದ್ರೆ, ನಿಮಗೆ ಪ್ರಿಯವಾದದ್ದೆಲ್ಲ ಕೂಡ ನನಗೂ ಪ್ರಿಯ, ನಿಮಗೆ ನಾನು ತುಂಬ ಇಷ್ಟ ಆಗ್ತೀನೇನೋ ಹಾಗ ಅಂತ ಆಂಜನೇಯ ಹೇಳ್ತಾನಂತೆ. ಸರಿ ಆಯಿತು, ಇವತ್ತಿಂದ ನಿನಗೆ ಯಾರೆಲ್ಲ ಕೂಡ ಸಿಂಧೂರ ಬಣ್ಣ ಹಚ್ಚುತ್ತಾರೋ ಅವರಿಗೆ ಸರ್ವಾಭೀಷ್ಟ ಸಿದ್ಧಿ ಆಗಲಿ ಅಂತ ಹೇಳಿ ಅವತ್ತಿಂದ ಶ್ರೀರಾಮನ ಒಂದು ಆಂಜನೇಯನಿಗೆ ಆಶೀರ್ವಾದ ಮಾಡಿ ಒಂದು ಅನುಗ್ರಹವನ್ನು ಮಾಡ್ತಾರೆ. ಅವತ್ತಿಂದ ಈ ಭಕ್ತ ಎಲ್ಲರೂ ಕೂಡ ಆ ಒಂದು ಅವರ ಮನಸ್ಸಲ್ಲಿ ಏನು ಇಷ್ಟಾರ್ಥಗಳೆಲ್ಲ ಕೂಡ ಸಿದ್ಧಿ ಆಗಬೇಕೋ ಆ ಇಷ್ಟಾರ್ಥಗಳೆಲ್ಲ ಕೂಡ ಸಿದ್ಧಿ ಆಗಬೇಕು ಅಂದ್ರೆ ಈ ಸ್ವಾಮಿಗೆ ಸಿಂಧೂರ ತಗೊಂಡ್ಬಂದು ಸ್ವಾಮಿಗೆ ಸಿಂಧೂರ ಹಚ್ಚುತ್ತಾರೆ. ಆ ಸಿಂಧೂರ ಅಲಂಕಾರ, ಸಿಂಧೂರ ಪೂಜೆ ಅಂತ ಕೂಡ ಹೇಳ್ತಾರೆ. ಇದು ಸಿಂಧೂರ ಆಂಜನೇಯ ಸ್ವಾಮಿಯ ಒಂದು ವಿಶೇಷ. ಇದು ಲಕ್ಷ್ಮೀನಾರಾಯಣ ಸ್ವಾಮಿ ಅಂತ. ಈ ಆಂಜನೇಯನಿಗೆ ತುಂಬಾ ವರ್ಷಗಳ ಹಿಂದೆ ಬಾಳೆಕಾಯಿ ವೆಂಕಟಪ್ಪ ಅನ್ನೋ ಒಂದು ವಂಶಸ್ಥರು ಸ್ವಾಮಿಗೆ ವಿಳೆದೆಲೆ ಹಾರ ಹಾಕ್ತಾ ಇದ್ರು. ಹಾಕುವಾಗ ಅವರಿಗೆ ಪುತ್ರ ಸಂತಾನ ಅಂದ್ರೆ ಅವರ ಒಂದು ಸಂತತಿ ಇಲ್ಲದೆ ಇರೋ ಒಂದು ಕಾರಣಕ್ಕೆ ಅವರು ವಿಳೆದೆಲೆ ಹಾರ ಹಾಕಿ ಸ್ವಾಮಿಗೆ ಬೇಡ್ಕೊಳ್ತಾ ಇದ್ರಂತೆ. ಆಗ ಶ್ರೀ ಆಂಜನೇಯ ಸ್ವಾಮಿ ಕನಸಿನಲ್ಲಿ ಹೋಗಿ ಎದುರುಗಡೆ ಕಾವೇರಿ ಭವನ್ ಹತ್ರ ತುಂಬಾ ದೊಡ್ಡ ಒಂದು ಬಾವಿ ಇತ್ತು. ಅಲ್ಲಿಂದಾನೇ ಆ ಕಾಲದಲ್ಲಿ ಎಲ್ರಿಗೂ ಕೂಡ ಎಲ್ಲ ಜಲಪ್ರಸಾದ ಎಲ್ಲ ಕೂಡ ಅಲ್ಲೇ ಸಿಗ್ತಾ ಇತ್ತು. ಈ ಒಂದು ಬೆಂಗಳೂರು ನಗರ ಅವಾಗ ತುಂಬಾ ಚಿಕ್ಕದಾಗಿತ್ತು. ಆ ಬಾವಿಯಿಂದಾನೇ ಎಲ್ಲರೂ ಕೂಡ ಆ ನೀರು ಸೇವನೆ ಮಾಡಿಕೊಂಡು ಎಲ್ಲರೂ ಕೂಡ ಇರ್ತಾ ಇದ್ರು. ಆ ಬಾವಿಯಲ್ಲಿ ಈ ಲಕ್ಷ್ಮೀನಾರಾಯಣ ಸ್ವಾಮಿ ಇದ್ದಾನೆ, ಅದನ್ನ ತೆಗೆದುಬಿಟ್ಟು ನನ್ನ ಬಲದ ಕಡೆಗೆ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿ ಬಾಳೆಕಾಯಿ ವೆಂಕಟಪ್ಪ ಅವರಿಗೆ ಆ ಒಂದು ಕನಸಲ್ಲಿ ಹೇಳಿದಾಗ ಆ ಬಾಳೆಕಾಯಿ ವೆಂಕಟಪ್ಪ ಅವರು ಈ ಲಕ್ಷ್ಮೀನಾರಾಯಣ ಸ್ವಾಮಿಯನ್ನ ತೆಗೆದುಬಿಟ್ಟು ಆ ಬಾವಿಯಿಂದ ತೆಗೆದುಬಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿಷ್ಠಾಪನೆ ಮಾಡಿದ ತಕ್ಷಣ ಅವರಿಗೆ ಒಂದು ಪುತ್ರ ಸಂತಾನ ಆಗಿ ಅದೇ ರೀತಿಯಾಗಿ ಇವತ್ತಿನವರೆಗೂ ಅವರವರ ಒಂದು ವಂಶಾಭಿವೃದ್ಧಿಯಾಗಿ ಪ್ರತಿ ಒಂದು ವರ್ಷಕ್ಕೆ ಒಂದು ಸಲ ಅವರು ಬಂದು ಇಲ್ಲಿ ಆ ಲಕ್ಷ್ಮೀನಾರಾಯಣ ಸ್ವಾಮಿಯ ಒಂದು ಪೂಜೆ ಮಾಡಿಸ್ತಾರೆ. ಇದು ಲಕ್ಷ್ಮೀನಾರಾಯಣ ಸ್ವಾಮಿಯ ಒಂದು ವಿಶೇಷ. ಆಗದೆ ಇರೋರು, ಗಂಡ ಹೆಂಡತಿ ಜಗಳ, ಕೋರ್ಟ್ ಸಮಸ್ಯೆ ಇತ್ಯಾದಿಗಳೆಲ್ಲ ಕೂಡ ಇಂಥವರೆಲ್ಲ ಕೂಡ ಈ ಲಕ್ಷ್ಮೀನಾರಾಯಣ ಸ್ವಾಮಿಯ ಒಂದು ಅನುಗ್ರಹ ಆಗಬೇಕು ಅಂತ ಹೇಳಿ ಪೂಜೆ ಮಾಡಿಸ್ತಾರೆ. ಇನ್ನೊಂದು ಜಾತಕ ರೀತಿಯಲ್ಲಿ ಬುಧಗ್ರಹ ಅಂತ ಹೇಳ್ಬೋದು. ಬುಧಗ್ರಹ ಅಂತ ಹೇಳಿದ್ರೆ ನಾರಾಯಣ ಅಂತ, ಲಕ್ಷ್ಮೀನಾರಾಯಣಕ್ಕೆ ಬುಧಗ್ರಹ, ಬುಧಕ್ಕೆ ಅಧಿಪತಿ ಆಗಿರೋ ನಾರಾಯಣ. ಅದಕ್ಕೆ ಬುಧಗ್ರಹ ದೋಷ ಏನಾದರೂ ಇದ್ರೆ ಅವರೆಲ್ಲ ಕೂಡ ಇಲ್ಲಿ ಬಂದು ಲಕ್ಷ್ಮೀನಾರಾಯಣ ಸ್ವಾಮಿಯ ಒಂದು ಪೂಜೆಯನ್ನ ಮಾಡಿಸೋದು ಬಾಳಿಕೆ ಇದೆ. ಇದೇ Yelahanka Gate ಶ್ರೀ ಅಭಯಾಂಜನೇಯ ಸ್ವಾಮಿ ಅಥವಾ ವೀರಾಂಜನೇಯ ಸ್ವಾಮಿ ಅಂತ ಕೂಡ ಹೇಳ್ತಾರೆ. ಈ ಒಂದು ಆಂಜನೇಯ ಸ್ವಾಮಿ ತುಂಬಾ ವಿಶೇಷ. ಇಲ್ಲಿ ಇದರ ಹಿಂದೆ ಉದ್ಭವ ಮೂರ್ತಿ ಇದೆ. ಈ ಉದ್ಭವ ಮೂರ್ತಿಗೆ ವ್ಯಾಸರಾಯರ ಪ್ರತಿಷ್ಠೆ ಅಂತ ಕೂಡ ಹೇಳ್ತಾರೆ. ಈ ವ್ಯಾಸರಾಯರ ಪ್ರತಿಷ್ಠೆ ಒಂದು ವಿಗ್ರಹ ಅಭಿಷೇಕ ಸಮಯದಲ್ಲಿ ಮಾತ್ರ ದರ್ಶನ ಇದೆ. ಇಲ್ಲಿ ಶನಿವಾರ ಮತ್ತು ಮಂಗಳವಾರ 2 ದಿವಸ ಮಾತ್ರ ಅಭಿಷೇಕ ಇರುತ್ತೆ. ಆ ಸಮಯದಲ್ಲಿ ಮಾತ್ರ ಆ ಆಂಜನೇಯ ಸ್ವಾಮಿಯ ಒಂದು ದರ್ಶನ ಆಗತ್ತೆ ಎಲ್ರಿಗೂ. ತದನಂತರ ಇಲ್ಲಿ ಅಭಿಷೇಕ ಆದ ನಂತರ ಕವಚಧಾರಣೆ ಆಗತ್ತೆ. ಈ ಕವಚಧಾರಣೆ ಆಗಿ ಎಲ್ರಿಗೂ ಕೂಡ ಭಕ್ತರಿಗೆಲ್ಲರೂ ಕೂಡ ಇದೇ ರೀತಿಯಾಗಿ ದರ್ಶನ ಇರುತ್ತೆ. ಇಲ್ಲಿ ತುಂಬಾ ಹಳೆ ಕಾಲದಲ್ಲಿ ಈ ದೇವಸ್ಥಾನವನ್ನ ಬ್ರಿಟಿಷನ ಒಂದು ಕಾಲದಲ್ಲಿ ಈ ದೇವಸ್ಥಾನ ತೆಗೆದುಬಿಟ್ಟು ಒಂದು ಬ್ರಿಟಿಷ್ ಫ್ಲಾಗ್ ಅನ್ನ ಇಲ್ಲಿ ಸೆಂಟರಲ್ಲಿ ಇಡಬೇಕು, ಇದು ಹಾರ್ಟ್ ಆಫ್ the city ಅಂತ ಹೇಳ್ತಾ ಇದ್ರು ಆ ಕಾಲದಿಂದಾನೆ. ಈ ಫ್ಲಾಗ್ ಅನ್ನ ಇಲ್ಲಿ ಇಡಬೇಕು ಅಂತ ಹೇಳಿ ಈ ದೇವಸ್ಥಾನದಲ್ಲ ತೆಗಿಬೇಕು ಅಂತ ಹೇಳಿದಾಗ ಆ ಕಾಲದಲ್ಲಿರೋ ಒಂದು ಬ್ರಿಟಿಷ್ ಅವರ ಒಂದು ಅಧಿಕಾರದವರಿಗೆ ಕನಸಲ್ಲಿ ಈ ಕೋತಿ ಬಂದು ತುಂಬಾ ತೊಂದರೆ ಕೊಟ್ಟಂಗೆ ಈ ರೀತಿಯಾಗೆಲ್ಲ ಕೂಡ ಆಗ್ತಾ ಇತ್ತು. ಅಲ್ಲಿರೋ ಪಕ್ಕದಲ್ಲಿರೋ ಮಂತ್ರಿಗಳು ಬ್ರಾಹ್ಮಣರಾಗಿದ್ರು. ನಮ್ಮ ಒಂದು ಸಾಂಪ್ರದಾಯ ವಿಷಯ ಇದೆಲ್ಲ ಕೂಡ ತಿಳ್ಕೊಂಡಿರೋ ಒಂದು ಮಂತ್ರಿಗಳಿದ್ರು.
ಆ ಮಂತ್ರಿಗಳ ಹತ್ರ ಅವರು ಹೇಳ್ತಾರೆ, ಈ ರೀತಿ ತೊಂದರೆ ಆಗ್ತಾ ಇದೆ ನನಗೆ, ತುಂಬಾ ಪ್ರತಿನಿತ್ಯ ಕನಸಲ್ಲಿ ಇದೇ ರೀತಿಯಾಗಿ ಬರ್ತಾ ಇದೆ, ಏನು ಮಾಡಬೇಕಿದಕ್ಕೆ ಅಂತ ಹೇಳಿದಾಗ ಅವರು ಜ್ಯೋತಿಷ್ಯವನ್ನ ನೋಡಿ ಈ ಒಂದು ಆರೂಢ ಪ್ರಶ್ನೆ ಅಂತ ಹೇಳ್ತಾರಂತೆ. ಆ ಆರೂಢ ಪ್ರಶ್ನೆಯಲ್ಲಿ ನೋಡಿ, ಈ ಆಂಜನೇಯನ ದೇವಸ್ಥಾನ ನೀನು ತೆಗಿಬೇಕು ಅಂತ ಸಂಕಲ್ಪಿಸಿದ್ದೀರಾ, ಆ ಒಂದು ಕಾರಣಕ್ಕೆ ನಿನಗೆ ಈ ರೀತಿಯಾಗಿ ತೊಂದರೆ ಆಗ್ತಾ ಇದೆ, ನೀವು ಈ ದೇವಸ್ಥಾನದ ಒಂದು ಸಂಕಲ್ಪ ಏನು ಮಾಡಿದ್ದೀರೋ ಅದೆಲ್ಲ ವಾಪಸ್ ತಗೊಳ್ಳಿ, ನೀವು ಏನು ಈ ದೇವಸ್ಥಾನ ತೆಗಿಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನ ವಾಪಸ್ ತಗೊಳ್ಳಿ, ನಿಮಗೆ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ಈ ದೇವಸ್ಥಾನದ ಅದೇ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡ್ರೆ ತದನಂತರ ಅವರಿಗೆ ಆ ಕನಸೆಲ್ಲ ಕೂಡ ಹೋಗಿ ಅವರಿಗೆ ಸುಖವಾಗಿ ನಿದ್ದೆ ಬಂತಂತೆ. ಅವತ್ತಿನಿಂದ ಇವತ್ತುವರೆಗೂ ಯಾವುದೇ ಕಾರಣಕ್ಕೂ ಈ ದೇವಸ್ಥಾನ ತೆಗಿಬಾರ್ದು ಅಂತ ಹೇಳಿ ಬ್ರಿಟಿಷನ ಕಾಲದಲ್ಲೇ ಅವರು ಇದು ಮಾಡಿಬಿಟ್ಟಿದ್ದಾರೆ. ತದನಂತರ ಈ ಒಂದು ದೇವಸ್ಥಾನದಲ್ಲಿ ಬಿಳೆದಲೆ ಹಾರ ಮತ್ತು ವಡಮಾಲೆ, ಅಭಿಷೇಕ, ತೋಮಾಲ ಸೇವೆ ಇತ್ಯಾದಿಗಳೆಲ್ಲ ಕೂಡ ಹಾಕ್ತಾ ಇರ್ತಾರೆ. ಈ ಒಂದು ಆಂಜನೇಯ ಸ್ವಾಮಿಗೆ ವಡಮಾಲೆ ಹಾಕಿದ್ರೆ ರಾಹುಗ್ರಹ ದೋಷ ನಿವಾರಣೆ ಆಗತ್ತೆ ಅಂತ ಹೇಳಿ ಈ ಒಂದು ಆಂಜನೇಯ ಸ್ವಾಮಿಗೆ ಆ ಉದ್ದಿನ ವಡೆ ಹಾರ ಹಾಕ್ತಾರೆ. ಆ ವಡೆ ಹಾರ ಹಾಕಿ ಅವರ ಒಂದು ರಾಹುಗ್ರಹ ದೋಷ ನಿವಾರಣೆಗೋಸ್ಕರ ವಡಮಾಲೆ ಹಾಕ್ತಾರೆ. ತದನಂತರ ವಿಳೆದಳೆ ಹಾರ, ಯಾರ್ಯಾರಿಗೆಲ್ಲ ಕೂಡ ಶನಿ ದೋಷ, ಶನಿಕಾಟಗಳೆಲ್ಲ ಕೂಡ ಇರುತ್ತೋ ಅವರಿಗೆಲ್ಲ ಕೂಡ ಆ ಶನಿಕಾಟ ಎಲ್ಲ ಕೂಡ ನಿವೃತ್ತಿ ಆಗ್ಲಿ ಅಂತ ಹೇಳಿ ಈ ಒಂದು ವಿಳೆದಲೆ ಹಾರ ಹಾಕೋದು ಪದ್ಧತಿ ಇದೆ ಇಲ್ಲಿ. ಇದು ಈ ಒಂದು ಆಂಜನೇಯ ಸ್ವಾಮಿಯ ಒಂದು ವಿಶೇಷ.
ಅರ್ಚಕರೇ, ಇದು ಆಂಜನೇಯ ಸ್ವಾಮಿನ ಇಲ್ಲ ಬೇರೆ ಯಾವ ವಿಗ್ರಹ ಅಂತ ತಿಳ್ಕೊಬೇಕಾಗಿತ್ತು?
ಇದು ಎಲ್ಲರೂ ಕೂಡ ಆಂಜನೇಯ ಸ್ವಾಮಿ ಅಂತ ಕೂಡ ಆಂಜನೇಯ ಸ್ವಾಮಿ ಅಂತ ಹೇಳ್ತಾರೆ. ಇದು ಆಂಜನೇಯ ಸ್ವಾಮಿ ಅಲ್ಲ, ಇದು ಗರುತ್ಮಂತ ಅಂತ, ಗರುಡ, ವಿಷ್ಣು ವಾಹನ ಗರುಡ. ಈ ಗರುತ್ಮಂತ ತುಂಬಾ ವಿಶೇಷವಾಗಿ ಇದ್ದಾರೆ ಇಲ್ಲಿ. ತತ್ಪುರುಷಾಯ ವಿದ್ಮಹೇ ಸುವರ್ಣ ಪಕ್ಷಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. ಈ ಒಂದು ಗರುತ್ಮಂತ ತುಂಬಾ ವಿಶೇಷವಾಗಿ ಕೈಯಲ್ಲಿ ಅಮೃತ ಕಲಶ ಅಂತ ಅಮೃತ ಕಲಶವನ್ನ ಇಟ್ಟುಕೊಂಡಿದ್ದಾರೆ. ಈ ಅಮೃತ ಕಲಶ, ಅಮೃತವನ್ನ ಇಂದ್ರಲೋಕದಲ್ಲಿಂದ ಅವರ ತಾಯಿಗೆ ವಿನುತ ಅನ್ನೋ ಅವರ ಗರುತ್ಮಂತದ ಅವರು ತಾಯಿಯ ಹೆಸರು ವಿನುತ ಅಂತ ಹೆಸರು. ಅವರಿಗೋಸ್ಕರ ಮಹಾಭಾರತದಲ್ಲಿ ಅವರಿಗೋಸ್ಕರ ಈ ಒಂದು ಅಮೃತ ಬೇಕು ಅಂತ ಅವರು ಇಂದ್ರಲೋಕದಲ್ಲಿ ಹೋಗಿ ಅಮೃತ ಕಲಶವನ್ನ ತಗೊಂಡ್ಬರ್ತಾ ಇರೋ ಒಂದು ಮೂರ್ತಿ ಇದು. ಅದಕ್ಕೆ ಕೈಯಲ್ಲಿ ಅಮೃತ ಕಲಶ ಹಸ್ತ ಅನ್ನೋದಿದೆ. ಈ ಒಂದು ವಿಶೇಷವಾಗಿ ಇಲ್ಲೇನಪ್ಪ ಇದೆ ಅಂತ ಹೇಳಿದ್ರೆ, ಎಲ್ಲರೂ ಎಳ್ಳು ಎಣ್ಣೆಯನ್ನ ಗರುತ್ಮಂತನಿಗೆ ಹಾಕ್ತಾರೆ. ಈ ಎಳ್ಳೆಣ್ಣೆ ಹಾಕೋದ್ರಿಂದ ಎಲ್ಲ ಕೂಡ ಆಂಜನೇಯ ಅಂತ ಹೇಳಿ ಸ್ವಲ್ಪ ಕನ್ಫ್ಯೂಸ್ ಹಾಕ್ತಾರೆ. ಯಾತಕ್ಕೆ ಇಲ್ಲಿ ಎಳ್ಳೆಣ್ಣೆ ಹಾಕ್ತಾರೆ ಅಂತ ಹೇಳಿದ್ರೆ, ಗರುತ್ಮಂತದಲ್ಲಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಯಾರ್ಯಾರಿಗೆಲ್ಲ ಕೂಡ ಸರ್ಪದೋಷ ಅನ್ನೋದಿದೆಯೋ ಆ ಸರ್ಪದೋಷವನ್ನ ನಿವೃತ್ತಿ ಮಾಡಕ್ಕೆ ಈ ಗರುತ್ಮಂತನಿಗೆ ಎಳ್ಳೆಣ್ಣೆ ಹಾಕೋದು ಇಲ್ಲಿ ಪದ್ಧತಿ ಉಂಟು. ಈ ಸರ್ಪದೋಷಕ್ಕೆ ವಿಶೇಷವಾಗಿ ಗರುತ್ಮಂತ ಪರಿಹಾರ ಅಂತ ಹೇಳ್ತಾರೆ. ಈ ಸರ್ಪದೋಷಕ್ಕೆ ನಿವೃತ್ತಿ, ಸರ್ಪದೋಷಕ್ಕೆ ಪರಿಹಾರ ಅಂತ ಗರುತ್ಮಂತ ಅಂತ ಹೇಳಿ ಒಂದು ಶಾಸ್ತ್ರದಲ್ಲಿ ಉಂಟು. ಇಲ್ಲಿ ಯಾವ ರೀತಿ ಅಮೃತ ಕಲಶವನ್ನ ಇಟ್ಟುಕೊಂಡು ಆ ಒಂದು ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಳ್ಳೆಣ್ಣೆಯನ್ನ ಭಗವಂತನಿಗೆ ಹಾಕಿದ್ರೆ ಅವರಿಗೆ ಆ ಒಂದು ಸರ್ಪದೋಷ, ತದನಂತರ ಚರ್ಮ ರೋಗಗಳು ಅಂದ್ರೆ ಈ ಸ್ಕಿನ್ ಅಲರ್ಜೀಸ್ ಏನಾದರೂ ಇದ್ರೆ ಅದೆಲ್ಲ ಕೂಡ ಹೋಗುತ್ತೆ. ಅದು ಹಾಕಿ ಸ್ವಲ್ಪ ಅಲ್ಲಿ ಪಾದದ ಹತ್ರ ಇರೋ ಒಂದು ಎಣ್ಣೆ ಸ್ವಲ್ಪ ತಲೆಗೋ ಅಥವಾ ಶರೀರಕ್ಕೋ ಹಾಕೊಂಡ್ರೆ ಈ ಸರ್ಪದೋಷ, ತದನಂತರ ಈ ಸ್ಕಿನ್ ಅಲರ್ಜಿ, ಚರ್ಮ ರೋಗ ಇದೆಲ್ಲ ಕೂಡ ಹೋಗುತ್ತೆ. ಇದು ಈ ಒಂದು ಗರುತ್ಮಂತದ ಒಂದು ವಿಶೇಷ.
ಬಹಳ ಒಂದು ಒಳ್ಳೆಯ ವಿಚಾರ ನಮಗೆ ತಿಳಿಯಿತು ನಿಮ್ಮಿಂದ. ಯಾಕಂದ್ರೆ ಬಹಳಷ್ಟು ಜನ ದೇವಸ್ಥಾನಕ್ಕೆ ಬರ್ತಾರೆ, ಅದ್ರ ವಿಶೇಷತೆ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಆ ವಿಶೇಷತೆಯನ್ನ ನೀವು ನಮಗೆ ತಿಳಿಸ್ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ.
ಹೌದು, ಧನ್ಯವಾದ. ಈ ಒಂದು ಶ್ರೀ Yelahanka Gate ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನದ ಪರಂಪರೆಯಲ್ಲಿ ನಮ್ಮ ತಾತ ಅವರು ಅಂದ್ರೆ ಈ ದೇವಸ್ಥಾನದ ಒಂದು ಪರಂಪರೆಯಿಂದ ಇವರ ತಂದೆಯವರಿಂದ ಕೂಡ ಈ ಒಂದು ದೇವಸ್ಥಾನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವರು ತುಂಬಾ ಈ ಒಂದು ದೇವಸ್ಥಾನ ಅಭಿವೃದ್ಧಿಗೆ, ದೇವಸ್ಥಾನದ ಒಂದು ಜೀರ್ಣೋದ್ಧಾರಕ್ಕೆ ಎಲ್ಲ ಕೂಡ ತುಂಬಾ ಕಷ್ಟಪಟ್ಟು, ಇದು ಮುಂಚೆ ಟ್ರಸ್ಟಿಯಲ್ಲಿತ್ತು, ತದನಂತರ ತುಂಬಾ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯ ಕೂಡ ಧೂಪದೀಪ ನೈವೇದ್ಯಗಳು, ಭಗವಂತನಿಗೆ ಆರಾಧನೆಗಳು ತುಂಬಾ ಮುಖ್ಯ. ದೇವಸ್ಥಾನದ ಯಾವ ರೀತಿ ದೇವಸ್ಥಾನ ಇರುತ್ತೋ ಆ ಸುತ್ತೂ ಕೂಡ ಅದೇ ರೀತಿ ಗ್ರಾಮ ಅಭಿವೃದ್ಧಿ ಆಗ್ತಾ ಇರುತ್ತೆ ಅಂತ ಹೇಳ್ತಾರೆ. ಇದು ಈ ದೇವಸ್ಥಾನಕ್ಕೆ ತುಂಬಾ ಕಷ್ಟಪಟ್ಟು, ಮುಂಚೆ ಪ್ರೈವೇಟ್ ದೇವಸ್ಥಾನ ಇತ್ತು, ತದನಂತರ ಪ್ರೈವೇಟಿಂದ ಗೌರ್ನಮೆಂಟ್ ದೇವಸ್ಥಾನ ಆಯಿತು, ಮುಜರಾಯಿ ಇಲಾಖೆಗೆ ಸೇರ್ತು. ಆ ಮುಜರಾಯಿ ಇಲಾಖೆಯಿಂದ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಮಾಡಿರೋದಕ್ಕೆ ಕಾರಣಕರ್ತರಾಗಿರೋ ಒಂದು ಶ್ರೀನಿವಾಸ ಭಟ್ಟರ್, MR Shri doctor Srinivasa Bhattar ಅಂತ ಹೆಸರು ಇವರಿಗೆ. ಇವರು ತುಂಬ ಅಲಂಕಾರ ಚತುರ ಅಂತ ಕೂಡ ಬಿರುದು ಬಂದಿದೆ. ತುಂಬ ರಾಷ್ಟ್ರ ಪ್ರಶಸ್ತಿ ಎಲ್ಲ ಕೂಡ ತಗೊಂಡಿದ್ದಾರೆ ಇವರು. ವಿಶೇಷವಾಗಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋ ಪ್ರತ್ಯಕ್ಷ ಸಾಕ್ಷಿ ಈ ರಾಜಗೋಪುರ. ಈ ರಾಜಗೋಪುರ ತುಂಬ ಕಷ್ಟಪಟ್ಟು ಈ ಭಕ್ತಾದರಾಗಲಿ, ತದನಂತರ ಮುಜರಾಯಿ ಇಲಾಖೆಯವರಾಗಲಿ ಎಲ್ಲರೂ ಕೂಡ ತುಂಬ ಕಷ್ಟಪಟ್ಟಿದ್ದಾರೆ. ಯಾತಕ್ಕೆ ಅಂತ ಹೇಳಿದ್ರೆ, ಈ ರಾಜಗೋಪುರ ನಿರ್ಮಾಣ ಆಗ್ತಾ ಇರೋವಾಗ ಕೋವಿಡ್ ಬಂದು 4 ವರ್ಷ ಈ ಒಂದು ರಾಜಗೋಪುರ ನಿರ್ಮಾಣ ಆಗಲಿಲ್ಲ. ನಾವು ಅನ್ಕೊಂಡ್ವಿ ಈ ರಾಜಗೋಪುರ ನಿರ್ಮಾಣ ಆಗಬೇಕಾದ್ರೆ ಆಂಜನೇಯನಿಗೆ ಏನಾದರೂ ಮನಸ್ಸು ಒಪ್ಪಲಿಲ್ವಾ ಆಂಜನೇಯ ಅಂತ ಹೇಳಿ ತುಂಬ ಪ್ರಾರ್ಥನೆ ಮಾಡಿಕೊಂಡು, ನಾವು ಪ್ರಾರ್ಥನೆ ಮಾಡಿಕೊಂಡ ಮೇಲೆ ಆಂಜನೇಯ ಸ್ವಾಮಿ ಬಲಕೈಯಲ್ಲಿ ಹೂವು ಇಟ್ಟಿದ್ರೆ ಬಲಕೈಯಲ್ಲಿ ಹೂವು ಕೊಟ್ಟ. ತದನಂತರ ಒಂದು 3 ತಿಂಗಳಲ್ಲಿ ಕೋವಿಡ್ ಆಗಿ 3 ತಿಂಗಳಲ್ಲಿ ಈ ರಾಜಗೋಪುರ ನಿರ್ಮಾಣ ಆಗಿ ಕುಂಭಾಭಿಷೇಕನೂ ಆಯಿತು. ಇದು ಹೊಸದಾಗಿ ರಾಜಗೋಪುರ ನಿರ್ಮಾಣ ಆಗಿರೋ ಒಂದು ಮೂರ್ತಿ. ಇಲ್ಲಿ ವಿಶೇಷವಾಗಿ ಶನೈಶ್ವರ ಸ್ವಾಮಿಗೆ ಎಳ್ಳು ಭಕ್ತಿಯನ್ನ ಹಾಕ್ತಾರೆ. ಏನಪ್ಪ ಈ ಶನೈಶ್ವರ ಆಂಜನೇಯನ ದೇವಸ್ಥಾನದಲ್ಲಿ ಶನೈಶ್ವರ ಇದಾರಲ್ಲ ಅಂತ ಹೇಳಿ ಒಂದು ಪುರಾಣದಲ್ಲಿ ಇದೆ. ಏನಂತ ಅಂತ ಹೇಳಿದ್ರೆ, ಶನೇಶ್ವರನ ಒಂದು ದರ್ಶನ ಆದ ಮೇಲೆ ಆಂಜನೇಯನ ಒಂದು ದರ್ಶನ ಅಂತ ಹೇಳಿ ಒಂದು ಪುರಾಣದಲ್ಲಿ ಹೇಳ್ತಾರೆ ಒಂದು. ಎರಡನೇದು, ಆಂಜನೇಯನ ಒಂದು ಅನುಗ್ರಹ ಇದ್ರೆ ಶನೈಶ್ವರ ತುಂಬ ಕಾಟ ಕೊಡಲ್ವಂತೆ. ಯಾತಕ್ಕೆ ಅಂತ ಹೇಳಿದ್ರೆ, ಆಂಜನೇಯನಿಗೆ ಶನೈಶ್ವರನಿಗೆ ತುಂಬ ಅವಿನಾಭಾವ ಸಂಬಂಧ, ತುಂಬ ಸ್ನೇಹಿತರು ಇಬ್ಬರು. ಈ ರಾವಣಾಸುರ ಎಲ್ಲ ಅಷ್ಟದಿಕ್ಪಾಲಕರನ್ನ, ತದನಂತರ ನವಗ್ರಹಗಳನ್ನೆಲ್ಲ ಕೂಡ ತನ್ನ ಒಂದು ಆಧೀನದಲ್ಲಿ ಇಟ್ಕೊಂಡಿದ್ದಂತೆ. ಆಧೀನದಲ್ಲಿ ಇಟ್ಕೊಂಡಿದ್ದಾಗ ಈ ಶನೈಶ್ಚರನನ್ನ ಈ ಸಿಂಹಾಸನದ ಕೆಳಗಡೆ ಇಟ್ಕೊಂಡಿದ್ರಂತೆ. ಈ ಆಂಜನೇಯ ಬಂದು ಒಂದು ಸಲ ಹೋಗಿ ಲಂಕಾ ದಹನ ಆಗೋ ಸಮಯದಲ್ಲಿ ಆಂಜನೇಯನ ಒಂದು ಬಾಲ ಹೀಗೋಯ್ತಂತೆ, ಆ ಒಂದು ರಾವಣಾಸುರ ಒಂದು ಸಿಂಹಾಸನಕ್ಕೆ ತಾಕಿ ಹೋಯ್ತಂತೆ. ಹೋದಾಗ ಆ ಸಿಂಹಾಸನ ಕೆಳಗಡೆ ಬಿದ್ದು ಶನೈಶ್ವರ ಬಂದು ಮೇಲೆ ಎದ್ದು ಬಿಟ್ಟಂತೆ. ಓ, ಯಾರು ಈ ಸಹಾಯ ಮಾಡಿರೋದು ಅಂತ ಹೇಳಿದಾಗ ಆಂಜನೇಯನೇ ಇದ್ದ ಅಲ್ಲಿ. ಅವಾಗ ಓ ಆಯ್ತು, ನಿನ್ನ ಇವತ್ತಿಂದ ನೀನು ನನಗೆ ತುಂಬಾ ಸ್ನೇಹಿತ ಆಗಿರೋದ್ರಿಂದ ನಿನ್ನ ಅನುಗ್ರಹ ಯಾರ್ಯಾರೆಲ್ಲ ಕೂಡ ಪಡೀತಾರೋ ಅವರನ್ನೆಲ್ಲ ಕೂಡ ನಾನು ಮುಟ್ಟೋದಿಲ್ಲ ಅಂತ ಹೇಳಿ ಶನೈಶ್ವರ ಆಂಜನೇಯನಿಗೆ ಮಾತು ಕೊಡ್ತಾನಂತೆ. ಆ ಒಂದು ಕಾರಣಕ್ಕೆ ಆಂಜನೇಯನ ದೇವಸ್ಥಾನದಲ್ಲಿ ಈ ಶನೈಶ್ವರ ಒಂದು ಪ್ರೀತಿಗೋಸ್ಕರ ಎಳ್ಳು ಬತ್ತಿಯನ್ನ ಹಾಕ್ತಾರೆ. ಇದು ಶನಿಕಾಟ ಇತ್ಯಾದಿಗಳೆಲ್ಲ ಕೂಡ ಅಷ್ಟಮ ಶನಿ, ಪಂಚಮ ಶನಿ ಈ ರೀತಿಯಾಗಿ ಶನಿಕಾಟ ಎಲ್ಲ ಕೂಡ ಹೋಗಬೇಕು ಅಂತ ಹೇಳಿ ಶನೈಶ್ವರನ ಹತ್ರ, ತದನಂತರ ಆಂಜನೇಯನ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿರೋ ಪದ್ಧತಿ ಉಂಟು. ಮುಂಚೆ ಇದು ಚಿಕ್ಕದಾಗಿ ಆಗ್ತಾ ಇತ್ತು. ಇವಾಗ ಶನಿವಾರ ಮಂಗಳವಾರ ತುಂಬಾ ದೊಡ್ಡದಾಗಿ ನಿತ್ಯಾಗ್ನಿಹೋತ್ರ ಥರ ತುಂಬಾ ಅಂಟಿಸ್ತಾರೆ. ಇದು ವಿಶೇಷ ಈ ದೇವಸ್ಥಾನದಲ್ಲಿ. ಅಪ್ಪಗೆ ಫೋನ್ ಮಾಡ.
ಈ ಒಂದು ದೃಶ್ಯ ನೀವು ನೋಡ್ತಾ ಇದ್ದೀರಲ್ಲ, ಇದು ಒಂದು ಸೀತಾರಾಮ ಕಲ್ಯಾಣದ ದೃಶ್ಯ. ಬಹಳ ಅದ್ಭುತವಾದಂಥ ದೃಶ್ಯ ಇಲ್ಲಿ ನೀವು ಕಾಣ್ಬೋದು. ಎಲ್ಲರೂ ಈ ಒಂದು ಸೀತಾರಾಮರ ಕಲ್ಯಾಣಕ್ಕೆ ಬಂದಿರತಕ್ಕಂಥದ್ದು ನೀವು ಕಾಣ್ತಾ ಇದ್ದೀರಾ.
ಓ ಅಪ್ಪ ಇವರಾ? ಸರಿ ಸರಿ ಸರಿ. ನಾ ಹಿಂಗೆ ಇರ್ಪೆ.
ನೋಡಿ, ಅದ್ಭುತವಾಗಿ ಒಂದು ಚಿತ್ರಣವನ್ನು ಮಾಡಿದ್ದಾರೆ, ಬಹಳ ಅದ್ಭುತವಾಗಿದೆ. ಇವರು ಸರ್? ಓ, ಹೌನಾ?